ಸರ್, ಇದು ಕನ್ನಡಿಗರ ಸ್ವಾಭಿಮಾನ ಧಕ್ಕೆ ಸರ್ ಇದು. ಅವ್ರು ಯಾರು ಸರ್? ಮಹನೀಯರು, ನಮ್ಮ ಕರ್ನಾಟಕದ ಮಹನೀಯರನ್ನ, ಕುವೆಂಪು ಅವ್ರನ್ನ, ರಾಜ್ಕುಮಾರ್ ಅವ್ರನ್ನ, ಜೊತೆಗೆ ನಮ್ಮ ಕನ್ನಡದ್ದು ಕನ್ನಡ ಮಕ್ಕಳು ನಾವು ಪೂಜಿಸುವಂತ ಭುವನೇಶ್ವರ ತಾಯಿ ಅವ್ರನ್ನ ಅವ್ರ ಕಾಲ್ ಕೆಳಗೆ ಹಾಕೊಂಡಿರುವಂಥದ್ದು. ಇದಕ್ಕೆ ಅರ್ಥ ಏನು ಸರ್ ಇದಕ್ಕೆ? ಹೆಸರು ರಾಕೇಶ್ ಅಂತ. ಈಗೇನು ಈ ಓಂ ಶಕ್ತಿ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿ ಕರ್ನಾಟಕ ಇವ್ರ ವತಿಯಿಂದ ಆಡಿಪುರಂ ಗಂಜಿ ಮಡಿಕೆ ಮೆರವಣಿಗೆ ಉತ್ಸವ ಅಂತೇಳಿ ಭಾನುವಾರ ಕಾರ್ಯಕ್ರಮ ಜೂನಿಯರ್ ಕಾಲೇಜ್ ಮೈದಾನ, ಕೋಲಾರ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಓಂ ಶಕ್ತಿ ಪೂಜೆ ಮಾಡಲಿ, ದೇವ್ರ ಪೂಜೆ ಮಾಡಲಿ, ಅದ್ರ ಬಗ್ಗೆ ನಮ್ಮದು ಆಕ್ಷೇಪ ಇಲ್ಲ, ಅಭ್ಯಂತರ ಇಲ್ಲ. ದೇವ್ರು ಎಲ್ಲರಿಗೂ ದೇವ್ರೇ, ಒಳ್ಳೇದಾಗ್ಲಿ ಎಲ್ಲರಿಗೂ. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ?
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ನಮ್ಮ ಕರ್ನಾಟಕದ್ದು ಕನ್ನಡಿಗರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. ಪ್ರತಿಯೊಂದು ಫ್ಲೆಕ್ಸು ಬ್ಯಾನರಲ್ಲೂ ಸಹ ನಮ್ಮ ಕರ್ನಾಟಕದ ಬಾವುಟದ ಜೊತೆಗೆ ನಮ್ಮ ಭುವನೇಶ್ವರಿ ತಾಯಿಯವ್ರನ್ನ, ಕುವೆಂಪು ಅವ್ರನ್ನ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ನಮ್ಮ ಕರ್ನಾಟಕದ ಲಾಂಛನನ ಜೊತೆಗೆ ನಮ್ಮ ಕರ್ನಾಟಕದ್ದು ಬಾವುಟನ ಅವ್ರ ಕಾಲ್ ಕೆಳಗೆ ಹಾಕಿ ನಮ್ಮ ಕನ್ನಡಿಗರಿಗೆ, ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿರುವಂಥದ್ದು. ದಯವಿಟ್ಟು ಕೂಡಲೇ ಇದಕ್ಕೆ ಸಂಬಂಧಪಟ್ಟ ನಗರಸಭೆಯವರಾಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಸಂಪೂರ್ಣವಾಗಿ ಇವರು ನಗರದಲ್ಲಿ ಹಾಕಿರುವಂಥ ಫ್ಲೆಕ್ಸ್ಗಳನ್ನೆಲ್ಲ ತೆರವುಗೊಳಿಸಿ ಕನ್ನಡಿಗರಿಗೆ ಆದಂಥ ಅವಮಾನವನ್ನು ಸರಿಪಡಿಸ್ಬೇಕು ಅಂತೇಳಿ ಕೇಳ್ಕೊಂತೀವಿ ಸರ್. ಸರ್, ಇದು ಕನ್ನಡಿಗರ ಸ್ವಾಭಿಮಾನದ ಧಕ್ಕೆ ಸರ್ ಇದು. ಅವ್ರು ಯಾರು ಸರ್? ಮಹನೀಯರು, ನಮ್ಮ ಕರ್ನಾಟಕದ ಮಹನೀಯರನ್ನ, ಕುವೆಂಪು ಅವ್ರನ್ನ, ರಾಜ್ಕುಮಾರ್ ಅವ್ರನ್ನ, ಜೊತೆಗೆ ನಮ್ಮ ಕನ್ನಡದ್ದು ಕನ್ನಡ ಮಕ್ಕಳು ನಾವು ಪೂಜಿಸುವಂತ ಭುವನೇಶ್ವರ ತಾಯಿ ಅವ್ರನ್ನ ಅವ್ರ ಕಾಲ್ ಕೆಳಗೆ ಹಾಕೊಂಡಿರುವಂಥದ್ದು. ಇದಕ್ಕೆ ಅರ್ಥ ಏನು ಸರ್ ಇದಕ್ಕೆ? ಕೇಳೋರು ಮಾಡೋರು ಯಾರು ಇಲ್ವಾ ಸರ್? ಇದೇ ತಮಿಳ್ನಾಡಲ್ಲಿ ನಮ್ಮ ಕರ್ನಾಟಕದ ಬಾವುಟನ ಹಾಕ್ತಾರಾ? ತಮಿಳ್ನಾಡಲ್ಲಿ ನಮ್ಮ ಕರ್ನಾಟಕದ ಬಾವುಟನ ಹಾಕ್ತಾರ ಈ ಪೂಜೆಗಳಿಗೆ, ಅದಕ್ಕೆ ಇದಕ್ಕೆಲ್ಲಾನು? ಇವರು ಪೂಜೆ ಮಾಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಪೂಜೆ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕಕ್ಕೆ, ನಮ್ಮ ಕರ್ನಾಟಕದ ಸ್ವಾಭಿಮಾನಕ್ಕೆ ಅವಮಾನ ಮಾಡೋ ಥರ ರೀತಿ ಭುವನೇಶ್ವರಿ ತಾಯಿ ಅವ್ರನ್ನ, ಕುವೆಂಪು ಅವ್ರನ್ನ, ಇಂಥ ಮಹನೀಯರನ್ನೆಲ್ಲ ಕಾಲ್ ಕೆಳಗೆ ಹಾಕೊಂಡು ಇದಕ್ಕೆ ಅರ್ಥ ಏನು ಸರ್ ಇದಕ್ಕೆ? ಕೇಳೋರು ಮಾಡೋರು ಯಾರು ಇಲ್ವಾ ಸರ್ ಇದಕ್ಕೆ? ಕೆಲ್ಸದ ಮೇಲೆ ಈ ಕಡೆ ಓಡಾಡ್ತಾ ಇದ್ದೆ ನಾನು. ಈ ಫ್ಲೆಕ್ಸ್ಗಳು ನೋಡಿದೆ. ನೋಡಿ ನನಗೆ ಒಂಥರ ಅವಮಾನ ಆಯಿತು, ಜೊತೆಗೆ ನಾಚಿಕೆ ಸಹ ಆಯಿತು. ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಏನಪ್ಪ ಇದು ನಮ್ಮ ಕನ್ನಡದ ದುಸ್ಥಿತಿ ಇವತ್ತಿನ ದಿವಸ? ಹೇಳೋರು ಕೇಳೋರು ಯಾರು ಇಲ್ಲ. ಅದನ್ನ ಮಾಡಿರೋಂಥವ್ರು ನಮ್ಮ ಕರ್ನಾಟಕದವರೇ ಇರ್ಬೋದು. ಅವ್ರಿಗೂ ಸಾಮಾನ್ಯ ಜ್ಞಾನ ಪರಿಜ್ಞಾನ ಇಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ನಾವು ಇದ್ದು ಏನು ಕೇಳದೆ ಇರುವಂಥದ್ದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಈ ನಿಮ್ಮ ಮೀಡಿಯಾ ಮುಂದೆ ಬಂದಿರುವಂಥದ್ದು ಸರ್.